Hello friends, welcome to KANAMADI IAS and KAS YouTube channel. ನೋಡಿ, ಒಂದು ಸೋಷಲ್ ಇಶ್ಯೂ ಬಗ್ಗೆ ನಾನು ಮಾತಾಡಬೇಕಾಗಿದೆ ಇವತ್ತು. ನೀವು ಇಲ್ಲಿ ಫೋಟೋದಲ್ಲಿ ನೋಡ್ತಾ ಇರುವವರ ಹೆಸರು ಅತುಲ್ ಸುಭಾಷ್ ಅಂತ ಹೇಳ್ಬಿಟ್ಟು. ಈ ಅತುಲ್ ಸುಭಾಷ್ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಇವರ ಒಂದು ವಿಡಿಯೋ, ಇವರ ಒಂದು ಡೆತ್ ನೋಟ್ ಎಲ್ಲ ಕೂಡ ದೇಶಾದ್ಯಂತ ಅತಿ ಹೆಚ್ಚು ಚರ್ಚಿತವಾಗ್ತಾ ಇರುವಂಥ ಒಂದು ವಿಷಯ ಆಗಿದೆ ಫ್ರೆಂಡ್ಸ್. ಇಲ್ಲಿ ಇವನ್ ಭಾರತದ ಸಮಾಜದೊಳಗೆ, ಕರ್ನಾಟಕದೊಳಗೆ ಅನೇಕರು ಕೂಡ ಈ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ನಾನು ಇವ್ರ ಕೇಸ್ ಏನಾಗಿದೆ ಅನ್ನೋದನ್ನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಎಸ್, ಅಫ್ಕೋರ್ಸ್ ನನಗೆ ನಿಮ್ಮ ಕಡೆ ಎಲ್ಲರ ಕಡೆಯಿಂದ ಯಾರ್ಯಾರು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಈ ಒಂದು ವಿಡಿಯೋನ ನೋಡ್ತೀರಿ, ನಿಮ್ಮ ಕಡೆಯಿಂದ ಕಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ವಿಶ್ ಇದೆ. ಆದರೆ ಪ್ರಜಾಪ್ರಭುತ್ವದ ಒಂದು ಮಾದರಿ ಒಳಗೆ ನಿಮ್ಮ ಕಮೆಂಟ್ಸ್ನ ಮಾಡಬೇಕು. ಅಂದರೆ ಏನು, ಇಲ್ಲಿ ನೀವು ಹೇಳ್ತಾ ಇರೋದು ನಿಮ್ಮ ಒಪಿನಿಯನ್ ಅನ್ನೋ ಹಾಗೇನೆ ಕಮೆಂಟ್ ಮಾಡಬೇಕೇ ಹೊರತು ಹೇಳ್ತಾ ಇರೋದನ್ನು ಏನೇನೋ ತಿಳ್ಕೊಂಡು ಏನೇನೋ ಹೇಳೋದಲ್ಲ. ಸೊ ಅದಕ್ಕೇನೆ ನನಗನ್ಸುತ್ತೆ ಭಾಳ ಸರ್ತಿ ನಮ್ಮ ಎಜುಕೇಷನ್ ಸಿಸ್ಟಮ್ ನಮಗೆ ಹೆಲ್ಪ್ ಮಾಡ್ತಾ ಇಲ್ಲ ಅಂತ. Okay, try to be civilised. ನೀವು ಕಮೆಂಟ್ ಮಾಡ್ಬೋದು, ಪ್ರಜಾಪ್ರಭುತ್ವದಲ್ಲಿ ನಿಮಗೇನನ್ಸುತ್ತೆ ಅನ್ನೋದಕ್ಕೆ ಹೇಳೋದಕ್ಕೆ ನಿಮಗೆ ಡೆಫಿನೆಟ್ಲಿ ಅವಕಾಶ ಇದೆ. ಆದರೆ ಒಂದು ಸರ್ತಿ ನಾನು ಹೇಳ್ತಾ ಇರೋದನ್ನು ಕರೆಕ್ಟಾಗಿ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಓಕೆ, ಹಾಂ ನೋಡಿ, ಅತುಲ್ ಸುಭಾಷ್ ಅಂತ ಇವ್ರ ಹೆಸರು. ಬೆಂಗಳೂರಿನ ಅಪಾರ್ಟ್ಮೆಂಟ್ ಒಳಗೆ ಎಲ್ಲಿ ಇವರು ಜೀವನ ನಡೆಸ್ತಿದ್ರು ಅಲ್ಲಿ ಇವರು ಆತ್ಮಹತ್ಯೆನ ಮಾಡ್ಕೊಂಡಿದ್ದಾರೆ. ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಕಾರಣವನ್ನು ಏನು ಬರೆದಿದ್ದಾರೆ, ಆಮೇಲೆ 90 ನಿಮಿಷದ ಒಂದು ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ ಇವರು ಸಾಯೋಕ್ಕಿಂತ ಮುಂಚೆ. ಆ ವಿಡಿಯೋ ರೆಕಾರ್ಡ್ ಒಳಗೂ ಹೇಳಿದ್ದಾರೆ ಆ್ಯಂಡ್ ಡೆತ್ ನೋಟ್ ಒಳಗೂ ಬರೆದಿದ್ದಾರೆ. ಇವರು ಬಿಹಾರದಿಂದ ಬಂದಿರ್ತಾರೆ. ಇವರ ವೈಫ್ ನಿಖಿತಾ ಸಿಂಗಾನಿಯಾ ಉತ್ತರ ಪ್ರದೇಶದವರನ್ನ ಇವರು ಮದುವೆ ಆಗಿರ್ತಾರೆ. 2019ರೊಳಗೆ ಈ ಇಬ್ಬರ ನಡುವೆ ಮದುವೆ ಆಗುತ್ತೆ. ಅದಾದ ನಂತರ ಇವರಿಗೆ 4 ವರ್ಷದ ಮಗ ಕೂಡ ಇದ್ದಾನೆ ಫ್ರೆಂಡ್ಸ್. ಏನಾಗುತ್ತೆ, ಇವರಿಬ್ಬರ ನಡುವೆ ಡೈವರ್ಸ್ ಆಗುತ್ತೆ. ಸೊ ಯಾವಾಗ ಡೈವರ್ಸ್ ಆಗುತ್ತೆ, ಡೈವರ್ಸ್ ಆದಂಥ ಸಂದರ್ಭದೊಳಗೆ ಭಾರತದ ಕಾನೂನಿನ ಪ್ರಕಾರ, ಅದು ಯಾವ ಕಾನೂನು ಹೇಳುತ್ತೆ, Hindu marriage act 1955. Okay, Hindu ವಿವಾಹ ಕಾಯ್ದೆ 1955ರ ಪ್ರಕಾರ ಡೈವರ್ಸ್ ಕೊಟ್ಟರೆ ಮಹಿಳೆಗೆ ಜೀವನಾಂಶವನ್ನು ಕೊಡಬೇಕು ಅನ್ನೋದು ಕಾನೂನಿನಲ್ಲಿ ಇದೆ ಫ್ರೆಂಡ್ಸ್. ಅದರ ಪ್ರಕಾರ ಇವ್ರಿಗೆ ಮೊದಲಿಗೆ ಇವ್ರ ಪತ್ನಿ ಮತ್ತು ಇವನ್ ಉತ್ತರ ಪ್ರದೇಶದೊಳಗಿನ ಕೋರ್ಟ್ ಹೇಳುತ್ತೆ, ನೀವು ಒಂದು ತಿಂಗಳಿಗೆ 40,000 ರೂಪಾಯಿ ಈ ಒಂದು ಜೀವನ ಅಂಶವನ್ನು ಕೊಡಬೇಕು, ಅದರ ಜೊತೆಗೆ ನೀವು 1 ಕೋಟಿ ರೂಪಾಯಿಯನ್ನ ಇವ್ರಿಗೆ ಕೊಡಬೇಕು ಅಂತ ಮೊದಲಿಗೆ ಹೇಳ್ತಾರೆ. ಯಾವಾಗ ಇವನ್ ಇವರು ಜಡ್ಜ್ ಹೆಸರು ಕೂಡ ಬರೆದಿದ್ದಾರೆ ಇದರೊಳಗೆ. ನಮ್ಮ ಒಂದು ವ್ಯವಸ್ಥೆಯೊಳಗೆ ಎಷ್ಟೆಲ್ಲ ಭ್ರಷ್ಟಾಚಾರ ಆಗುತ್ತೆ, ಯಾರೆಲ್ಲ ಇನ್ವಾಲ್ವ್ ಇದ್ದಾರೆ, ಇಂಥ 108 ಪುರುಷರು ಇವತ್ತು ಜೀವವನ್ನು ಕಳ್ಕೊತಿದ್ದಾರೆ.
ನೋ ಡೌಟ್ ನಮ್ಮ ಒಂದು ಸಮಾಜ ಮಾತ್ರ ಪುರುಷ ಪ್ರಧಾನನೇ ಇದೆ, ಆದರೆ ಕಾನೂನುಗಳು ಮಾತ್ರ ಮಹಿಳೆಯರಿಗೆ ಸಪೋರ್ಟ್ ಮಾಡ್ತವೆ ಅನ್ನೋದಕ್ಕೆ ಇಂಥ ಅನೇಕ ಪ್ರಕರಣಗಳು ಇದಾವೆ ಫ್ರೆಂಡ್ಸ್. ಎಷ್ಟೋ ಜನ ಈ ಥರ ಸೂಸೈಡ್ನ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ಇದನ್ನು ಮಿಸ್ಯೂಸ್ ಮಾಡ್ತಾರೆ ಅಂತಲ್ಲ, ಬಟ್ ಕಾನೂನು ಇರುವಾಗ ಕೆಲವೊಂದಿಷ್ಟು ಜನ ಮಿಸ್ಯೂಸ್ ಮಾಡಲಿಕ್ಕೆ ಇರ್ತಾರೆ. ಅದರೊಳಗೆ ಈ ಒಂದು ನಿಖಿತಾ ಸಿಂಗಾನಿಯಾ ಅಂತ ಏನು ಇವ್ರ ವೈಫ್ ಇದ್ರು, ಅವರು ಕೂಡ ಮಿಸ್ಯೂಸ್ ಮಾಡಿದ್ದಾರೆ ಅಂತ ಇವ್ರು ಹೇಳ್ತಾರೆ ಫ್ರೆಂಡ್ಸ್. ಆ್ಯಂಡ್ ಇವರು ಡೆತ್ ನೋಟ್ದಲ್ಲಿ ರೀತಾ ಕೌಶಿಕ್ ಅನ್ನುವಂಥ ಒಬ್ಬ ಜಡ್ಜ್ ಹೆಸರು ಕೂಡ ಬರೆದಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಡೀಟೇಲ್ಡ್ ಆಗಿ ಇವರು ಅವರ ಲಾಸ್ಟ್ ವಿಶಸ್ಗಳನ್ನು ಬರೆದಿದ್ದಾರೆ. ಅವರು 5 ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡ್ತಾರಂತೆ ಅವರ ಕೇಸ್ನ ಮುಗಿಸ್ಕೊಡ್ಲಿಕ್ಕೆ. ನಾನು ದುಡ್ದಿರುವಂಥ ದುಡ್ಡನ್ನು ನನ್ನ ಶತ್ರುಗಳಿಗೆ, ಅಂದರೆ ನನಗೆ ಒಳ್ಳೇದು ಬಯಸ್ತಾ ಇರೋರಿಗೆ ಯಾಕೆ ಕೊಡಬೇಕು ಅಂತ ಇವರು ಡಿಸೈಡ್ ಮಾಡಿ ನಾನು ಸೂಸೈಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಈ ರೀತಾ ಕೌಶಿಕ್ ಮತ್ತು ಜಡ್ಜು ಏನು ಯಾವಾಗ ಇವರು 5 ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳಿದಾಗ ಕೊಡೋದಿಲ್ವೋ, ನಂತರ ಏನಾಗಿದೆ ಅಂದರೆ ಪ್ರತಿ ತಿಂಗಳು ಕೊಡುವಂಥ ಈ ಒಂದು ಮೇಂಟೆನೆನ್ಸ್ ಚಾರ್ಜ್ ಏನಿದೆ 40,000ದಿಂದ 80,000 ರೂಪಾಯಿಗೆ ಇನ್ಕ್ರೀಸ್ ಮಾಡಿದ್ದಾರೆ. ಆ ಮಗುವಿಗೆ 40,000 ಮತ್ತು ಆ ಮಹಿಳೆಗೆ 40,000. ಅಷ್ಟೇ ಅಲ್ಲ, 1 ಕೋಟಿ ಮೊದಲು 1 ಕೋಟಿ ಕೇಳುವಂಥ ಕಂಪೆನ್ಸೇಷನನ್ನು 3 ಕೋಟಿ ರೂಪಾಯಿಗೆ ಹೆಚ್ಚಿಗೆ ಮಾಡಿದ್ದಾರೆ. ಯಾಕಂದರೆ ಇವರು ಅವ್ರು ಹೇಳ್ದಂಗೆ ಮಾಡಿಲ್ಲ. ಇಷ್ಟೆಲ್ಲ ಹ್ಯಾರಾಸ್ಮೆಂಟ್ ಆದಮೇಲೆ ಈವನ್ ಆ ಮಹಿಳೆಯರ ಫ್ಯಾಮಿಲಿ ಕಡೆಯವರು ಎಲ್ಲರ ಹೆಸರು ಕೂಡ ಇವರು ಬರೆದಿದ್ದಾರೆ, ಅವರು ಇಂಟರ್ಫಿಯರ್ ಆಗಿದ್ದಾರೆ. ಈವನ್ ಇವ್ರಿಗೆ ಅವ್ರು ಹೇಳಿದಾರಂತೆ, ನೀನೇನಾದರೂ ನಮಗೆ ಕಂಪೆನ್ಸೇಷನ್ ಕೊಡಲಿಲ್ಲ ಅಂದರೆ ನೀನು ಸತ್ತು ಹೋಗು ಅಂತ ಹೇಳಿದ್ದನ್ನು ಕೂಡ ವಿತ್ ರೆಕಾರ್ಡ್ ವಿತ್ ಇವರು ಮೆಸೇಜಸ್ ಎಲ್ಲ ತೋರಿಸಿದ್ದಾರೆ. ಆ್ಯಂಡ್ ಇದು ಒಂದು ಕೇಸ್ ಆಗಿದೆ ಫ್ರೆಂಡ್ಸ್. ಲಾಸ್ಟ್ಗೆ ಇವರು 90 ನಿಮಿಷದ ಒಂದು ವಿಡಿಯೋನ ರೆಕಾರ್ಡ್ ಮಾಡುವುದರ ಮೂಲಕ ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಆ್ಯಂಡ್ ತುಂಬಾ it's very very heart melting guys. ಈ ದೇಶದೊಳಗೆ ನೋಡಿ, ನಾನು ಒಂದು ಪ್ರಶ್ನೆ ಪರ್ಟಿಕ್ಯುಲರ್ಲಿ ಒಂದು ವಿಷಯದ ಬಗ್ಗೆ ಇಲ್ಲಿ ಮಾತಾಡ್ತೀನಿ. ನೀವೆಲ್ಲರೂ ಯಾವ ಥರ ನಿಮ್ಮ ಒಪಿನಿಯನ್ನ ಎಕ್ಸ್ಪ್ರೆಸ್ ಮಾಡ್ತೀರಿ ಅದರ ಮೇಲೆ definitely I want to talk. ಇದ್ರ ಬಗ್ಗೆ ಇನ್ನೂ ಹೆಚ್ಚಿಗೆ ಮಾತಾಡಿ ಸೋಷಿಯಲ್ ಅವೇರ್ನೆಸ್ನ ಮೂಡಿಸ್ಲಿಕ್ಕೆ ನನ್ನ ಕಡೆಯಿಂದ ನಾನು ತಿಳ್ಕೊಂಡಿದ್ದು, ನಾನು ಓದಿದ್ದು, ನಾನು ಪ್ರಾಕ್ಟೀಸ್ ಮಾಡಿದ್ದನ್ನು ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಕಾನೂನು ಹೆಂಗಿದಾವೆ. ಒಂದು 1961 the dowry prohibition act, ವರದಕ್ಷಿಣೆ ನಿಷೇಧ ಕಾಯ್ದೆ ಹೇಳುತ್ತೆ, ವರದಕ್ಷಿಣೆ ತಗೊಳ್ಳೋದು ತಪ್ಪು, ವರದಕ್ಷಿಣೆಯನ್ನು ಕೊಡೋದು ತಪ್ಪು ಅಂತ ಹೇಳುತ್ತೆ. ಆದರೂ ಕೂಡ ನಮ್ಮ ಸಮಾಜದೊಳಗೆ ವರದಕ್ಷಿಣೆಯನ್ನು ಕೊಡೋದು ನಿಂತಿಲ್ಲ, ವರದಕ್ಷಿಣೆಯನ್ನು ತಗೊಳ್ಳೋದು ನಿಂತಿಲ್ಲ. ಆಮೇಲೆ ಇನ್ನೂ ಕೆಲವೊಬ್ರು ಹೇಳ್ತಾರೆ ಖುಷಿಯಿಂದ ಕೊಡುತ್ತಿರ್ಬೇಕಾದ್ರೆ ಯಾಕೆ ಬಿಡಬೇಕು ಅಂತ ಹೇಳ್ಬಿಟ್ಟು. ನನಗನ್ಸುತ್ತೆ ಫ್ರೆಂಡ್ಸ್, ಇವತ್ತು ಈ ಶಿಕ್ಷಣ ಪಡೆದಂಥ ನಮಗೆ ನಾವು ಈ ಸಮಾಜಕ್ಕೆ ಮೌಲ್ಯಯುತ ಆಗಬೇಕೇ ಹೊರತು ಆದರೆ ಆ ಥರ ಆಗ್ತಾ ಇಲ್ಲ. ಯಾರು ಶಿಕ್ಷಣ ಪಡೆದಿದ್ದೀವಿ ಅವರು ಮದುವೆಗೆ ಮೌಲ್ಯಯುತವಾಗ್ತಿದ್ದಾರೆ, ಯಾರು ಸರ್ಕಾರಿ ಹುದ್ದೆ ಒಳಗೆ ಹೋಗ್ತಿದ್ದಾರೆ ಅವರು ಹೆಚ್ಚು ಮೌಲ್ಯಯುತ ಸಮಾಜಕ್ಕಾಗೋಕ್ಕಿಂತನೂ ವರದಕ್ಷಿಣೆ ವ್ಯವಸ್ಥೆಗೆ ಆಗ್ತಿದ್ದಾರೆ. ಅದಕ್ಕೇನೆ ಇವತ್ತು ಸರ್ಕಾರಿ ಉದ್ಯೋಗ ಪಡೆದವನಿಗೇನೆ ನಾವು ಹೆಣ್ಣು ಕೊಡಬೇಕು ಅಂತ ಹುಡುಗಿ ಮನೆಯವರು ವಿಚಾರ ಮಾಡ್ತಿದ್ದಾರೆ. ಆ್ಯಂಡ್ ಆ ಹುಡುಗನಿಗೆ ನೋಡಿ, ಇದ್ರ ಬಗ್ಗೆ ಈವನ್ IAS exam ಒಳಗೆ ಒಂದು ಪ್ರಬಂಧ ಕೂಡ ಕೇಳಿದ್ದಾರೆ. ಇವತ್ತು ಪುರುಷರು ಜಾಸ್ತಿ ಈ ಒಂದು ಪ್ರೆಷರಿಂದ ಬಳಲ್ತಿದ್ರೆ, ಮಹಿಳೆಯರು ಜಾಸ್ತಿ ರಿಸ್ಟ್ರಿಕ್ಷನಿಂದ ಬಳಲ್ತಿದ್ದಾರೆ. ಎಕ್ಸ್ಪೆಕ್ಟೇಷನಿಂದ ಪುರುಷರು ಬಳಲ್ತಿದ್ರೆ, ಈ ರಿಸ್ಟ್ರಿಕ್ಷನಿಂದ ಮಹಿಳೆಯರು ಬಳಲ್ತಿದ್ದಾರೆ. ಹಾಗೇನೆ ನೋಡಿ, ಎಲ್ಲಿವರೆಗೂ ಆ ಹುಡುಗನಿಗೆ ಜಾಬ್ ಇರೋದಿಲ್ಲ, ಎಲ್ಲಿವರೆಗೂ ಆ ಹುಡುಗನ ಹೆಸರ ಮೇಲೆ ಆಸ್ತಿ ಇರೋದಿಲ್ಲ, ಅಲ್ಲಿವರೆಗೂ ಅವನಿಗೆ ಮದುವೆ ಆಗಲಿಕ್ಕೆ ಯಾರೂ ಹೆಣ್ಣು ಕೊಡೋದಿಲ್ಲ ಅನ್ನುವಂಥ ಒಂದು ಮನಸ್ಥಿತಿಗೆ ಇವತ್ತು ನಮ್ಮ ಸಮಾಜದೊಳಗೆ ಬಂದು ನಿಂತಿದೆ ಫ್ರೆಂಡ್ಸ್. ವರದಕ್ಷಿಣೆ ವ್ಯವಸ್ಥೆ ನಿಲ್ಲಲೇಬೇಕು ಅಂದರೆ ನೋಡಿ, ಆ ಹುಡುಗನಿಗೆ ಜಾಬೇ ಬೇಕು, ಆಸ್ತಿನೇ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡುವಂಥ ಪೇರೆಂಟ್ಸ್, ನಾನು ಪೇರೆಂಟ್ಸ್ ಅಂತ ಹೇಳಿದಾಗ ಅದು ನನ್ನ ಪೇರೆಂಟ್ಸು ಆಗಿರ್ಬೋದು, ನಿಮ್ಮ ಪೇರೆಂಟ್ಸು ಆಗಿರ್ಬೋದು, ಎಂಟೈರ್ ಸಮಾಜನೇ ಫ್ರೆಂಡ್ಸ್. ಈಕ್ವಾಲಿಟಿ ಅಂತ ನಾವು ತಿಳಿದಾಗ ಎಲ್ಲರೂ ಕೂಡ ನಾವು ಅದರೊಳಗೆ ಬರ್ತೀವಿ. ಯಾವಾಗ ಹುಡುಗನಿಗೆ ಇಷ್ಟೆಲ್ಲ ಇರಬೇಕು ಅಂತ ಪೇರೆಂಟ್ಸ್, ಹುಡುಗಿ ಕಡೆ ಇರುವಂಥ ಪೇರೆಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರೋ, ಸೊ ಅಂದರೆ ನನಗೆ ಹೇಳಿ, ಈ ದೇಶದೊಳಗೆ ಮದುವೆ ಆಗ್ತಾ ಇರುವಂಥ ಎಷ್ಟು ಜನ ಹುಡುಗಿಯರ ಹೆಸರ ಮೇಲೆ ಆಸ್ತಿ ಇದೆ, ಎಷ್ಟು ಜನ ಹುಡುಗಿಯರಿಗೆ ನೌಕರಿ ಇದೆ, ಎಷ್ಟು ಜನ ಹುಡುಗಿಯರಿಗೆ ಎಷ್ಟು ಸೈಟ್ಸ್ ಇದ್ದಾವೆ, ಎಷ್ಟು ಅವ್ರ ಹೊಲದ ಅವ್ರ ಹೆಸರ ಮೇಲೆ ಎಷ್ಟು ಹೊಲ ಇದೆ. ಯಾವಾಗ ಅವ್ರ ಹೆಸರ ಮೇಲೆ ಯಾವುದೇ ಆಸ್ತಿ ಇಲ್ಲ, ಅವ್ರ ಹೆಸರ ಮೇಲೆ ಏನೂ ಇಲ್ಲ ಅಂದಾಗ ಹುಡುಗನ ಹೆಸರ ಮೇಲೆ ಇರಲೇಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡಿದಾಗ ಎಲ್ಲಿಂದ ಈಕ್ವಾಲಿಟಿ ನಿಲ್ಲುತ್ತೆ, ಎಲ್ಲಿಂದ ಈಕ್ವಾಲಿಟಿ ಬರುತ್ತೆ, ಎಲ್ಲಿಂದ ವರದಕ್ಷಿಣೆ ವ್ಯವಸ್ಥೆ ನಿಲ್ಲುತ್ತೆ? Number 1 is this question. ಎರಡನೇ ಕ್ವಶನು, ನಮ್ಮ ಕಾನೂನುಗಳು ಮಹಿಳಾ ಪ್ರಧಾನವಾಗಿದ್ದಾವೆ ಅನ್ನೋದಕ್ಕೆ ಏನು ಉದಾಹರಣೆ ಅಂದರೆ, ನೋಡಿ, ಇವತ್ತು ಡೈವರ್ಸ್ ಆಗುತ್ತೆ ಅಂತ ತಿಳಿರಿ. ಎರಡು ಪುರುಷ ಮತ್ತು ಮಹಿಳೆಯರ ನಡುವೆ ಡೈವರ್ಸ್ ಆಗುತ್ತೆ ಅಂತ ತಿಳಿರಿ. ಡೈವರ್ಸ್ ಆದಾಗ ಪುರುಷನೇ ಮಹಿಳೆಗೆ ಮೇಂಟೆನೆನ್ಸ್ನ ಕೊಡಬೇಕು, ಅವನ ಆಸ್ತಿ ಒಳಗೆ ಅರ್ಧ ಪಾಲನ್ನ ಕೊಡಬೇಕು, ಮತ್ತು ಅವನ ಸ್ಯಾಲ್ರಿ ಒಳಗೆ ಅರ್ಧ ಸ್ಯಾಲ್ರಿನ ಕೊಡಬೇಕು, ಮೇಂಟೆನೆನ್ಸ್ ಚಾರ್ಜ್ ಅಂತ ಕಾನೂನುಗಳು ಹೇಳ್ತವೆ ಫ್ರೆಂಡ್ಸ್. ಇಲ್ಲಿ ನನ್ನ ಪ್ರಶ್ನೆ ಏನು ಅಂದರೆ, ಯಾಕೆ ಹೆಣ್ಮಕ್ಳಿಗೆ ಈಕ್ವಲ್ ಅಪಾರ್ಚುನಿಟಿನ ಕೊಡಬೇಕು? ಈಕ್ವಾಲಿಟಿ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ಓಕೆ. ಆದರೆ ಹೆಣ್ಮಕ್ಳಿಗೂ ಕೂಡ ಈಗ ಒಬ್ಬ ಪುರುಷ ಡೈವರ್ಸ್ ತಗೋತಿದ್ದಾನೆ ಅಂತ ತಿಳ್ಕೊಳ್ರಿ, ಅವನು ವರದಕ್ಷಿಣೆಯನ್ನ ತಗೊಂಡಿಲ್ಲ. ವರದಕ್ಷಿಣೆ ತಗೊಳ್ಳದೆ ಮದುವೆ ಆದಂಥ ಪುರುಷನಿಗೆ ಯಾವಾಗ ಹೆಣ್ಣು ಮಗಳೊಬ್ಳು ಅಂದರೆ ಅವನ ವೈಫು ಡೈವರ್ಸ್ ಆದಾಗ ನನಗೆ ಜೀವನಾಂಶ ಬೇಕು, ನಿನ್ನ ಆಸ್ತಿ ಒಳಗೆ ಅರ್ಧ ಪಾಲ್ ಬೇಕು ಅಂತ ಕೇಳಿಕೆ ಕಾನೂನೇ ಸಪೋರ್ಟ್ ಮಾಡುತ್ತೆ ಅಂದರೆ ಇನ್ನು ವರದಕ್ಷಿಣೆ ವ್ಯವಸ್ಥೆ ಹೇಗೆ ನಿಲ್ಲುತ್ತೆ? ಇಲ್ಲಿ ಏನಾಗಿದೆ ಅಂದರೆ, ವರದಕ್ಷಿಣೆ ಯಾಕೆ ತಗೋತಾರೆ? ಡೆಫಿನೆಟ್ಲಿ ನಾವು ವರದಕ್ಷಿಣೆ ತಗೊಂಡ್ರೂ ಕೂಡ ನಾಳೆ ಡೈವರ್ಸ್ ಅಂತ ಏನಾದರೂ ಆದರೆ ಅವ್ರಿಗೆ ಜೀವನಾಂಶವನ್ನು ಕೊಡಲೇಬೇಕು, ಆ್ಯಂಡ್ ವರದಕ್ಷಿಣೆ ತಗೊಳ್ಳಿಲ್ಲ ಅಂದರೂ ಕೊಡಬೇಕು. ಸೊ ಕಾನೂನೇ ಹಿಂಗೆ ಹೇಳುತ್ತೆ ಅಂದರೆ ನಾವ್ಯಾಕೆ ವರದಕ್ಷಿಣೆ ಬಿಡಬೇಕು ಅನ್ನುವಂಥ ಮನಸ್ಥಿತಿ ಬಹಳಷ್ಟು ಜನ ಪುರುಷರಲ್ಲಿ ಮತ್ತು ಅವ್ರ ಫ್ಯಾಮಿಲಿ ನಡುವೆ ಬರ್ತಾ ಇದೆ ಫ್ರೆಂಡ್ಸ್. ಹೀಗಿರುವಾಗ ಯಾವಾಗ ನೀವು ವರದಕ್ಷಿಣೆ ತಗೊಳ್ಳದೇ ಇದ್ದರೂ ನಿಮ್ಮ ಆಸ್ತಿ ಒಳಗೆ ಅರ್ಧ ಹಕ್ಕು ಕೊಡಬೇಕು ಅಂತ ಕಾನೂನಿದ್ದಾಗ ಹೀಗಾಗಿನೇ ಇವತ್ತು ಬಹಳಷ್ಟು ಪುರುಷರ ಹ್ಯಾರಾಸ್ಮೆಂಟ್ ಆಗ್ತಾ ಇದೆ. ಹೀಗಾಗಿ ಹಿಂಗಂತ ಮಹಿಳೆಯರ ಹ್ಯಾರಾಸ್ಮೆಂಟ್ ಆಗ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇದೇ ವರದಕ್ಷಿಣೆ ಸಂಬಂಧ ಸಾವಿರಾರು ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅವರನ್ನು ಸೂಟ್ ಹಾಕಿದ್ದಾರೆ, ಅವರನ್ನು ಹೊಡೆದಿದ್ದಾರೆ, ಬಡ್ದಿದ್ದಾರೆ. ನನಗೇನು ಅನಿಸುತ್ತೆ, ನಮ್ಮ ಸೊಸೈಟಿ ಮತ್ತು ನಮ್ಮ ಫ್ಯಾಮಿಲಿ, ನಮ್ಮ ಪೇರೆಂಟ್ಸ್ ಈ ಒಂದು ಇನಿಷಿಯೇಟಿವ್ ತಗೋಬೇಕು. ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ ಇಬ್ಬರಿಗೂ ಕೂಡ ಮೊದಲಿನಿಂದನೂ ಕೂಡ ಆ ಮೌಲ್ಯಗಳನ್ನು ಕೊಡ್ತಾ ಆ ಮಕ್ಕಳನ್ನು ಬೆಳೆಸಿದಾಗ ಏನೋ ಈ ಒಂದು ಸಮಸ್ಯೆಗೆ ನಾವು ಪರಿಹಾರವನ್ನು ಕಂಡುಕೋಬೋದು ಹೊರತು ಈ ಕಾನೂನುಗಳಿಂದ ಈ ಪರಿಹಾರಗಳನ್ನು ಕಂಡುಕೊಳ್ಳೋದು ಕಷ್ಟ ಫ್ರೆಂಡ್ಸ್. ಯಾಕಂದರೆ ಕಾನೂನುಗಳು ನೋಡಿ, ಒಂದು ಕ್ರಿಮಿನಲ್ ಪ್ರಕರಣ ಆಗೋಕ್ಕಿಂತ ಮುಂಚೆ ಕಾನೂನುಗಳು ಪಿಕ್ಚರಿಗೆ ಬರೋದೇ ಇಲ್ಲ. ಯಾವಾಗ ಪ್ರಕರಣ ಆಗುತ್ತೋ, ಪ್ರಕರಣ ಮುಗಿಯುತ್ತೋ ಅವಾಗ ಮಾತ್ರ ಕಾನೂನು ಬರ್ತವೆ. ಅಂದರೆ ಕ್ರೈಮ್ನ ತಡೆಗಟ್ಟುವಟ್ಟು ಶಕ್ತಿ ಕಾನೂನುಗಳಿಗಿಲ್ಲ, ಆದರೆ ನೈತಿಕತೆಗಿದೆ. ಆದರೆ ಇವತ್ತಿನ ದಿನಗಳಲ್ಲಿ ನೈತಿಕತೆ ಹಾಳಾಗೋಗಿದೆ ಫ್ರೆಂಡ್ಸ್. ನೈತಿಕತೆ ಇವತ್ತಿನ ದಿನಗಳಲ್ಲಿ ಇದು ಬರೀ ಪುಸ್ತಕದ ವಿಷಯ ಆಗಿದೆ, ನೈತಿಕತೆಯನ್ನು ಫಾಲೋ ಮಾಡ್ತಾ ಇಲ್ಲ. ಆಮೇಲೆ ಈ ಬಹಳಷ್ಟು ಮಹಿಳೆಯರು, ಕೆಲವೊಂದಿಷ್ಟು ಮಹಿಳೆಯರು ಬೆಂಗಳೂರೊಳಗೆ, ನಾನು ಅನೇಕ ಬಾರಿ ನ್ಯೂಸ್ ಪೇಪರ್ ಓದಿದ್ದೀನಿ, ಇದನ್ನ ಪ್ರೊಫೆಷನ್ ಮಾಡ್ಕೊಂಡಿದ್ದಾರೆ. ಯಾರೋ ಒಬ್ಬ ಪುರುಷನನ್ನ ಮದುವೆ ಆಗೋದು, ಅವನಿಗೆ ಡೈವರ್ಸ್ ಕೊಡೋದು, ಅವನ ಕಡೆಯಿಂದ ಮೇಂಟೆನೆನ್ಸ್ನ ತಗೊಳ್ಳೋದು, ಹೀಗೆ 20-30 ಮದುವೆ ಆದಂಥ ಮತ್ತು ಕಾನೂನನ್ನು ಮಿಸ್ಯೂಸ್ ಮಾಡ್ಕೊಂಡಂಥ ಅದೆಷ್ಟೋ ಮಹಿಳೆಯರು ನಮ್ಮ ದೇಶದೊಳಗಿದ್ದಾರೆ. ಹಂಗಂದ್ರೆ ಮಹಿಳಾ ಸಬಲೀಕರಣ ಮಹಿಳಾ ಸಬಲೀಕರಣ ಅಂತ ಎಷ್ಟೆಲ್ಲ ಹೇಳುವಂಥ ಜನ ಯಾಕೆ ಪುರುಷ ಸಬಲೀಕರಣ ಅಂತ ಹೇಳೋದಿಲ್ಲ? ಪುರುಷರು ಎಲ್ಲಿ ಸಬಲರಿದ್ದಾರೆ? ಆಮೇಲೆ ನೋಡಿ, ಇನ್ನೊಂದು ನಾನು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. 160 ವರ್ಷಗಳಾದ ಮೇಲೆ ನಮ್ಮ ದೇಶದ ಈ ಅಪರಾಧ ಕಾನೂನುಗಳಲ್ಲಿ ಬದಲಾವಣೆ ತಂದಿದ್ದಾರೆ. 2024 ಜುಲೈ 1ರಿಂದ IPC, CRPC and Indian Evidence Act ಈ ಮೂರೂ ಕಾಯ್ದೆಗಳನ್ನು ಬದಲಾವಣೆ ತಂದಿದ್ದಾರೆ. ಬ್ರಿಟಿಷರು ಮಾಡಿರುವಂಥ ಕಾನೂನುಗಳಲ್ಲಿ ಅಷ್ಟೊಂದು ಉಪಯೋಗ ಇಲ್ಲ ನಮಗೆ. ಈಗ ಎಲ್ಲ ಬದಲಾಗಿದ್ದಾವೆ, ಕ್ರೈಮ್ ನೇಚರ್ ಚೇಂಜ್ ಆಗಿದೆ ಅನ್ನೋ ಕಾರಣಕ್ಕೆ ಹೊಸ ಕಾನೂನನ್ನು ತಂದಿದ್ದಾರೆ. ಆದರೂ ಕೂಡ ಇಲ್ಲೂ ಕೂಡ ಇವು ಜೆಂಡರ್ ಜಸ್ಟ್ ಆಗಿಲ್ಲ. ಅಂದರೆ ಲಿಂಗ ಸಮಾನತೆ ಈ ಕಾನೂನುಗಳಲ್ಲೂ ಕೂಡ ತಂದಿಲ್ಲ. ಹೆಂಗೆ ತಂದಿಲ್ಲ ಅಂತ ಹೇಳ್ತೀನಿ ನೋಡಿ. ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ ಅರ್ಥ ಆಗಲಿ ಅಂತ. ಈ ದೇಶದೊಳಗೆ ಮಹಿಳೆ ಒಬ್ಳು ಹೆಣ್ಮಗಳು ಹೋಗಿ ಪೊಲೀಸ್ ಸ್ಟೇಷನ್ ಒಳಗೆ ಕಂಪ್ಲೇಂಟ್ ಕೊಡ್ಬೋದು, ನನ್ನ ಜೊತೆ ರೇಪ್ ಆಗಿದೆ, ನಂದು ರೇಪ್ ಆಗಿದೆ, ನನ್ನ ಜೊತೆ ಅತ್ಯಾಚಾರ ಆಗಿದೆ ಅಂತ ಒಬ್ಳು ಮಹಿಳೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದು. ಆದರೆ ಒಬ್ಬ ಪುರುಷ ಹೋಗಿ ಈ ದೇಶದೊಳಗೆ ನಂದು ರೇಪ್ ಆಗಿದೆ ಅಂತ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದರೆ ಕಂಪ್ಲೇಂಟ್ ತಗೊಳ್ಳೋದ್ರಲ್ಲಿ ತಗೋಬೇಕು ಅಂತ ಯಾವುದೇ ಪ್ರಾವಿಷನ್ ಇಲ್ಲ. ಇಲ್ಲಿ ನನ್ನ ಪ್ರಶ್ನೆ ಏನು ಅಂದರೆ, ಹಂಗಂದ್ರೆ ಪುರುಷರದು ರೇಪ್ ಆಗೋದಿಲ್ವಾ? ಪುರುಷರ ವಿರುದ್ಧ ಅತ್ಯಾಚಾರ ಆಗೋದಿಲ್ವಾ? ಈ ದೇಶದೊಳಗೆ ಅತ್ಯಾಚಾರದ ಡೆಫಿನಿಷನ್ ಬದಲಾವಣೆ ಆಗುವಂಥ ಅವಶ್ಯಕತೆ ಇದೆ. ವೆಸ್ಟರ್ನ್ ಕಂಟ್ರಿಗಳಲ್ಲಿ ಅತ್ಯಾಚಾರ ಅಂದ್ರೆ ಏನು? ನನಗೆ ಇಷ್ಟ ಇಲ್ಲದೆ ಇರುವಂಥದ್ದು ಏನೇ ಅಗೇನ್ ಅಂಡ್ ಅಗೇನ್ ಯಾರು ಹೇರ್ತಾರೆ, ಯಾರೋ ಮಾಡ್ತಾರೆ ಅಂದರೆ ಅದಕ್ಕೆ ಅತ್ಯಾಚಾರ ಅಂತ ನಾವು ಅಲ್ಲಿ ಆ ದೇಶಗಳಲ್ಲಿ ಕನ್ಸಿಡರ್ ಮಾಡ್ತಾರೆ. ಆದರೆ ನಮ್ಮ ದೇಶದೊಳಗೆ ಹಿಂಗಿಲ್ಲ.
ಹೀಗಾಗಿ ಪುರುಷರ ವಿರುದ್ಧ ಏನೇನು ಅತ್ಯಾಚಾರಗಳಾಗ್ತಿದ್ದಾವೆ, ಪುರುಷರ ವಿರುದ್ಧ ಏನೇನು ಅನ್ಯಾಯ ಆಗ್ತಿದ್ದಾವೆ, ಅದನ್ನು ಕೋರ್ಟ್ಗಳಲ್ಲಾಗಲಿ ಈವನ್ ಪೊಲೀಸ್ ಸ್ಟೇಷನ್ಗಳಲ್ಲಿ ಪ್ರೂವ್ ಮಾಡಲಿಕ್ಕೆ ಅಥವಾ ಅದ್ರ ಮೇಲೆ ಕೇಸ್ ತೊಗೊಳ್ಳಿಕ್ಕೆ ಪ್ರಾವಿಷನೇ ಇಲ್ಲ ಫ್ರೆಂಡ್ಸ್. ಇರೋ ಕಾನೂನುಗಳ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಇದೇ ಥರ ಮುಂದುವರೆದ್ರೆ ಒಂದು ಕಡೆಯಿಂದ ಮದುವೆ ಆಗಿ ವಿಚ್ಛೇದನ ಆದಾಗ ನೀವು ಜೀವನಾಂಶವನ್ನು ಕೊಡಲೇಬೇಕು ಅನ್ನೋದು ಮುಂದುವರೆದ್ರೆ then ವರದಕ್ಷಿಣೆ ವ್ಯವಸ್ಥೆ ಹೇಗೆ ನಿಲ್ಲುತ್ತೆ ಅನ್ನೋದನ್ನು ನೀವು ನನಗೆ ಹೇಳಿ. ವರದಕ್ಷಿಣೆ ವ್ಯವಸ್ಥೆಯಿಂದನೇ ಏನೇನೆಲ್ಲ ಸಮಸ್ಯೆ ಆಗಿದ್ದಾವೆ, ಯಾಕೆ ಚಿಕ್ಕವರಿದ್ದಾಗೆ ಈ ಸೊಸೈಟಿ, ಈ ಒಂದು ಸಮಾಜದೊಳಗೆ ನಮಗೆ ಚಿಕ್ಕ ಮಕ್ಕಳಿದ್ದಾಗ್ಲಿಂದಾನೆ ಯಾಕೆ ಹೇಳ್ತಾ ಇಲ್ಲ, ಇಷ್ಟೆಲ್ಲ ಇನ್ನೂ ಎಷ್ಟು ಡೆತ್ಗಳಾಗಬೇಕು? ಆ್ಯಂಡ್ ಇವತ್ತು ಇವನ ಮೇಲೆ ಇಷ್ಟೆಲ್ಲ ಪ್ರೆಷರ್ ಹಾಕಿದ್ರಿಂದ ಅವರು ಪಾಪ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಓಕೆ, ಆದರೆ ಇಂಥವು ಎಷ್ಟೋ ಕೇಸ್ ಆಗಿದ್ದಾವೆ, ಆದರೆ ಮಹಿಳೆಯರ ಮೇಲೆ ಕೇಸ್ನ ಕೂಡ ದಾಖಲೆ ಮಾಡಿಲ್ಲ ಅನ್ನೋದು ಬಹಳಷ್ಟು ಜನರ ಒಂದು ವಾದ ಆಗಿದೆ ಫ್ರೆಂಡ್ಸ್. ಈ ಥರ ಅನೇಕ ಜನ ನಮ್ಮ ದೇಶದೊಳಗೆ ಜೀವ ಕಳ್ಕೊತಿದ್ದಾರೆ. ಆ್ಯಂಡ್ ಇವರ ಎಲ್ಲ ಕೂಡ ಡೀಟೇಲ್ ಆಗಿ ಬರೆದಿದ್ದಾರೆ, ವಿತ್ ಅಟ್ಯಾಚ್ಮೆಂಟ್ ಬರೆದಿದ್ದಾರೆ. ಓಕೆ, ಆ್ಯಂಡ್ ಈವನ್ ಈ ವಿಡಿಯೋನ, ನಾನು ಹೇಳ್ತಾ ಇರುವಂಥ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ತೋರಿಸಿ ಅಂತ ಹೇಳಿದ್ದಾರೆ. ಇವರು ಯೂಟ್ಯೂಬ್ ಒಳಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದನ್ನು ಯೂಟ್ಯೂಬ್ ಡಿಲೀಟ್ ಕೂಡ ಮಾಡಿದೆ ಫ್ರೆಂಡ್ಸ್. ಎಸ್, ಅಫ್ಕೋರ್ಸ್ ಅವರ ಒಂದು ರೂಲ್ಸ್ ಪ್ರಕಾರ ಅದನ್ನು ಅಲೋ ಮಾಡಬಾರ್ದು ಅಂತ ಇದೆ. ಸೊ ಈ ಥರ ಎಲ್ಲ ಆದಾಗ ಈವನ್ ಇದು ನಮ್ಮ ಬೆಂಗಳೂರಿನಲ್ಲೇ ಆಗಿದ್ದು, ಆಮೇಲೆ ಇವರು ಇದನ್ನೂ ಬರೆದಿದ್ದಾರೆ ಫ್ರೆಂಡ್ಸ್, ಉತ್ತರ ಪ್ರದೇಶದ ಕೋರ್ಟ್ಗಿಂತನೂ ಬೆಂಗಳೂರು ಕೋರ್ಟ್ ಬೆಟರ್ ಅಂತ ಹೇಳ್ಬಿಟ್ಟು. ಬಟ್ ನಮ್ಮ ದೇಶದೊಳಗೆ ಕೆಲವೊಬ್ರು ಇದ್ದಾರೆ ಉತ್ತರ ಪ್ರದೇಶದ ಬೆಸ್ಟ್ ಸ್ಟೇಟ್ ಅನ್ನೋರು ಇದ್ದಾರೆ. ಓಕೆ, ಆ್ಯಂಡ್ ಯಾವುದೇ ಕಾರಣಕ್ಕೂ ಇವ್ರು ಯಾರೂ ತಪ್ಪಿಸ್ಕೋಬಾರ್ದು ಅಂತ ಹೇಳಿದ್ದಾರೆ. ಇವ್ರು ತಪ್ಪಿಸ್ಕೊಳ್ಳೋವರೆಗೂ ನನ್ನ ಅಸ್ಥಿ ಪಂಜರಗಳನ್ನು ನೀವು ಸುಡಬಾರ್ದು ಅಂತ ಕೂಡ ಹೇಳಿದ್ದಾರೆ. ಇವ್ರಿಗೆ ಶಿಕ್ಷೆ ಆಗಿದ್ದ ದಿನಾನೇ ನನ್ನ ಅಸ್ಥಿ ಪಂಜರಗಳನ್ನು ಆ ಕೋರ್ಟ್ ಹತ್ರನೇ ಯಾವುದೋ ಒಂದು ಗಟಾರೊಳಗೆ ಹಾಕಿ ಅಂತ ಕೂಡ ಹೇಳಿದ್ದಾರೆ. ಈ ಒಂದು ವಿಷಯಗಳನ್ನ ಓದಿದಾಗ it's really disturbing guys. ಹೀಗೆ ಎಷ್ಟೋ ಜನ ಪುರುಷರು ಈ ದೇಶದೊಳಗೆ ಈ ಸಮಸ್ಯೆಗಳಿಂದ ಬಳಲ್ತಿದ್ದಾರೆ. ಪುರುಷನೇ ಇರಲಿ ಮಹಿಳೆಯರೇ ಇರಲಿ, ಎಂಡ್ ಆಫ್ the day ನಾವೆಲ್ಲರೂ ಕೂಡ ಮನುಷ್ಯರೇ. ಸೊ ಹೀಗಾಗಿ ನಮ್ಮ ಹತ್ರ ವ್ಯಾಲ್ಯೂ ಸಿಸ್ಟಮ್, ಮೌಲ್ಯಗಳಿರುವಂಥ ಅವಶ್ಯಕತೆ ಇದೆ. ಶಿಕ್ಷಣ ಈ ಮೌಲ್ಯಗಳನ್ನು ಕಲಿಸುವಂಥ ಅವಶ್ಯಕತೆ ಇದೆ. ಆದರೆ ಶಿಕ್ಷಣದೊಳಗೆ ನಮಗೆ ಮೌಲ್ಯಗಳನ್ನು ಕಲಿಸ್ತಾ ಇಲ್ಲ ಫ್ರೆಂಡ್ಸ್. ಓಕೆ, ಇವರೇ ಮಾತಾಡಿರುವಂಥ ಕೆಲವೊಂದಿಷ್ಟು ವಿಷಯಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಇದು ಆದಮೇಲೆ ನಿಮ್ಮ ಒಪಿನಿಯನ್ ಬೇಕು ನಮಗೆ. ವರದಕ್ಷಿಣೆ ವ್ಯವಸ್ಥೆ ನಿಲ್ಲೋದೇ ಆದರೆ, ನಿಲ್ಲಬೇಕು ಅನ್ನೋದೇ ಆದರೆ ಡೆಫಿನೆಟ್ಲಿ ನಾವು ನಮ್ಮ ಕಾನೂನುಗಳಲ್ಲಿ ಬದಲಾವಣೆ ತರಬೇಕು, ಆದಷ್ಟು ಬೇಗ ಆಗಬೇಕು. ಇಲ್ಲಾಂದರೆ ಈ ಹ್ಯಾರಾಸ್ಮೆಂಟ್ಗಳು, ಈ ಒಂದು ಸೂಸೈಡ್ಗಳು ಮುಂದುವರಿತವೆ. ಇಲ್ಲಿ ಪುರುಷ ಸೂಸೈಡೇ ಮಾಡ್ಕೊಳ್ಳಿ, ಮಹಿಳೆ ಸೂಸೈಡೇ ಮಾಡ್ಕೊಳ್ಳಿ, ನಮ್ಮ ಸಮಾಜಕ್ಕೆ ಲಾಸ್ ಆ್ಯಂಡ್ ಆಗಬಾರ್ದು. ಇವುಗಳನ್ನೆಲ್ಲ ತಡಿಲಿಕ್ಕೇನೆ ನಮ್ಮ ಕಾನೂನುಗಳು ಇರೋದು. ಆದರೆ ಯಾವಾಗ ನಾವು ಡಿಸ್ಕಸ್ ಮಾಡಬೇಕು, ಡಿಬೇಟ್ ಮಾಡಬೇಕು ಅಂತ ಬರ್ತೀವಿ, ಅದನ್ನು ಪ್ರಜಾಪ್ರಭುತ್ವ ವೇ ಒಳಗೆ ಪ್ರಜಾಸತ್ತಾತ್ಮಕವಾಗಿ ಇಬ್ಬರು ಆರ್ಗ್ಯುಮೆಂಟ್ಸ್ನ ಹೇಳೋದು ನಮ್ಮ ದೇಶದೊಳಗೆ ಇಲ್ಲೇ ಇಲ್ಲ. ಒಬ್ಬರು ಆರ್ಗ್ಯುಮೆಂಟ್ ಹೇಳಿದ್ರೆ ಇನ್ನೊಬ್ಬರು ಸಿಟ್ಟಿಗೆ ಇರ್ತಾರೆ, ಇನ್ನೊಬ್ರು ಆರ್ಗ್ಯುಮೆಂಟ್ ಹೇಳಿದ್ರೆ ಇನ್ನೊಬ್ರು ತಪ್ಪು ತಿಳ್ಕೊತಾರೆ ಅನ್ನುವಂಥ ಈ ಒಂದು ವ್ಯವಸ್ಥೆ ಇದೆ. ಸೊ ಹೀಗಾಗಿ ಈ ಸಮಸ್ಯೆಗಳಿಗೆ ಎಲ್ಲೂ ಕೂಡ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ ಅನ್ನೋ ಹಾಗಾಗಿದೆ. ಆ್ಯಂಡ್ ಈ ದೇಶದ ಕಾನೂನಿನಲ್ಲಿರುವಂಥ ಲಾಯರ್ಗಳಾಗಿರ್ಬೋದು, ಜಡ್ಜ್ಗಳಾಗಿರ್ಬೋದು, ನ್ಯಾಯಾಲಯದ ಸ್ಥಾನಗಳಲ್ಲಿ ಕುಳಿತಂಥ ಇವರೇ ಈ ಥರ ಹ್ಯಾರಾಸ್ಮೆಂಟ್ ಮಾಡಿದಾಗ ಯಾಕೆ ಇವರು ಇದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳೋದಿಲ್ಲ ಫ್ರೆಂಡ್ಸ್? ಎದಕ್ಕಂದರೆ ನೋಡಿ, ಯಾರೂ ಕೂಡ ಇದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ. ನಾವು ಯಾರೂ ಕೂಡ ನಮ್ಮ ಸೊಸೈಟಿ ಒಳಗೆ ಯಾರೂ ಕೂಡ ಇದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ. ಸೊ ಹೀಗಾಗಿ ಇದು ಮುಂದುವರೆದಿದ್ದನ್ನು ಕಾಣ್ತೀವಿ. ಇಲ್ಲಿ ಬದಲಾವಣೆ ಬೇಕು ಅಂತ ನನಗನ್ಸುತ್ತೆ. ನೋಡಿ, ಇಲ್ಲಿ ಇನ್ನೊಂದು ಏನಂದರೆ, ಅವ್ರು ಹೇಳಿದ ಕೇಳಿದ್ರಲ್ಲ ಫ್ರೆಂಡ್ಸ್, ಅವ್ರ ವೈಫ್ ಕೂಡ ಕೆಲಸ ಮಾಡ್ತಾರೆ, ಅವ್ರ ವೈಫ್ಗೂ ಸ್ಯಾಲ್ರಿ ಬರುತ್ತೆ, ಆದರೂ ಕೂಡ ಅವ್ರಿಗೆ ಯಾಕೆ ಜೀವನಾಂಶವನ್ನು ಕೊಡಬೇಕು ಅನ್ನೋದು ಇಲ್ಲಿ ಪ್ರಶ್ನೆ. ಅಲ್ಲಿನ ಒಂದು ಜುಡಿಷಿಯಲ್ ವ್ಯವಸ್ಥೆ ಏನಿದೆ, ನ್ಯಾಯಾಂಗ ವ್ಯವಸ್ಥೆ ಏನಿದೆ, ಇವರಿಗೆ ಮೋಸ ಮಾಡಿದೆ ಅಂತ ಕೂಡ ಇವರು ಹೇಳ್ತಾರೆ ಫ್ರೆಂಡ್ಸ್. ಆ್ಯಂಡ್ ಇಷ್ಟೆಲ್ಲ ಎವಿಡೆನ್ಸ್ ಇದ್ದರೂ ಕೂಡ let's see ಏನೆಲ್ಲ ಆ್ಯಕ್ಷನ್ ತಗೋತಾರೆ, ಆ ಒಂದು ಯಾರು ಇವ್ರ ವಿರುದ್ಧ ಅನ್ಯಾಯ ಮಾಡಿದ್ದಾರೆ ಅಂತ ನೋಡೋಣ. ಆದರೆ ಕಾನೂನುಗಳೊಳಗೆ ಬದಲಾವಣೆ ಬರಬೇಕು. ಸಿ, ಎಲ್ಲಿವರೆಗೂ ಈ ಒಂದು ಕೊಡುವವರು ಇರ್ತಾರೆ ಅಲ್ಲಿವರೆಗೂ ತಗೊಳ್ಳೋರು ಇದ್ದೇ ಇರ್ತಾರೆ. ಸೊ ಹಾಗಾಗಿ ನನಗೇನು ನೀವು ಹೇಳಬೇಕು ಅಂದರೆ, ಡೌರಿ ವ್ಯವಸ್ಥೆ ನಿಲ್ಲಬೇಕೋ ನಿಲ್ಬಾರ್ದು? ಇವತ್ತು ಅದೆಷ್ಟೋ ಯಂಗ್ಸ್ಟರ್ಸ್ ಇದರಿಂದ ಸಿಕ್ಕಾಪಟ್ಟೆ ಪ್ರೆಷರೈಸ್ಡ್ ಆಗಿದ್ದಾರೆ. ಈವನ್ ಹೆಣ್ಮಕ್ಳಿಗೆ ಬದುಕಲಿಕ್ಕೆ ಬಿಡ್ತಾ ಇಲ್ಲ ಡೌರಿ ವ್ಯವಸ್ಥೆ ಇರೋದ್ರಿಂದಾನೇ. ಇವತ್ತು ಭ್ರೂಣ ಹತ್ಯೆಗಳಾಗ್ತಿದ್ದಾವೆ. ಆ್ಯಂಡ್ ಭಾಳ ಸರ್ತಿ ಈ ಎಲ್ಲ ಸಮಸ್ಯೆಗಳಿಂದ ಈವನ್ ಅತ್ಯಾಚಾರದ ಪ್ರಕರಣಗಳು ಕೂಡ ನಮ್ಮ ದೇಶದೊಳಗೆ ಇನ್ಕ್ರೀಸ್ ಆಗ್ತಾ ಇರೋದನ್ನು ಕಾಣ್ತೀನಿ. ಓಕೆ, ಸೊ ಇವೆಲ್ಲ ಇಷ್ಟೆಲ್ಲ ಅನ್ಯಾಯ ಆಗ್ತಿರುವಾಗಲೂ ಕೂಡ ನೀವು ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಿದ್ದೀರಿ, ಇಷ್ಟು ಶಿಕ್ಷಣವನ್ನು ಪಡೆದಿದ್ದೀರಿ, ಆಮೇಲೆ ಇಷ್ಟೆಲ್ಲ ಓದಿದ ಮೇಲೂ ಕೂಡ ನಿಮ್ಮ ಒಪಿನಿಯನ್ ಏನು ಅಂತ ನನಗೆ ಬೇಕು ಫ್ರೆಂಡ್ಸ್. ಮುಂದುವರಿಬೇಕು, ಮುಂದುವರಿಬಾರ್ದು, ಯಾಕೆ ಮುಂದುವರಿಬೇಕು, ಯಾಕೆ ಮುಂದುವರಿಬಾರ್ದು ಅನ್ನೋದನ್ನು ನಿಮ್ಮ own experience. I know that ನಾವೆಲ್ಲ ಸ್ಕೂಲ್ ಒಳಗೆ ಓದ್ ತೊಗೊಂಡಿದ್ದೀವಿ, all Indians are my brothers and sisters ಅಂತ ನಾವು ಹೇಳಿದ್ದೀವಿ. ಆದರೆ ನಮ್ಮ ಜೊತೆ ನಮ್ಮ ಸಮಾಜದೊಳಗೆ ಇರುವಂಥ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಜೊತೆ ಅನ್ಯಾಯ ಆದಾಗ ನಾವ್ಯಾರೂ ಕೂಡ ಅದ್ರ ವಿರುದ್ಧ ಧ್ವನಿ ಎತ್ತಾ ಇಲ್ಲ, ನಾವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ನಾವು ಅದ್ರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ಅದಕ್ಕೇನೆ ಅನ್ಯಾಯಗಳ ಮೇಲೆ ಅನ್ಯಾಯಗಳು ಆಗ್ತಾ ಇರೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಓಕೆ, ಹಾಂ, ಆಮೇಲೆ ನೋಡಿ ಲಾಸ್ಟ್ಗೆ ನಾನು ಇನ್ನೊಂದು ಏನು ಹೇಳ್ಬೇಕಂತಿದ್ದೀನಿ ಅಂದರೆ, ಕಲ್ಯಾಣ ಕರ್ನಾಟಕ PDO exam ಅಲ್ಲಿ ಅರೆಸ್ಟ್ ಆದಂಥ ವಿದ್ಯಾರ್ಥಿಗಳ ಬಗ್ಗೆ ನೀವು ಮಾತಾಡಿ ಅಂತ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ರಿಕ್ವೆಸ್ಟ್ ಮಾಡಿದ್ರಿ. I agree guys, I respect you people. ನಾನು ಅದ್ರ ಬಗ್ಗೆ ಆಲ್ರೆಡಿ 2 ವಿಡಿಯೋನ ಮಾಡಿದ್ದೀನಿ, ಅದ್ರ ಬಗ್ಗೆ ಮಾತಾಡಿದ್ದೀನಿ ಕೂಡ. ಅದಕ್ಕೆ ನಾನು ಕಲ್ಯಾಣ ಕರ್ನಾಟಕ PDO ಎಕ್ಸಾಮ್ದು ಏನು ಕ್ವಶನ್ ಪೇಪರ್ ಇದೆ ಅದನ್ನು ಡೀಟೇಲ್ ಆಗಿ ಡಿಸ್ಕಷನ್ ಕೂಡ ಮಾಡಿಲ್ಲ, ಅದಕ್ಕೆ ಆನ್ಸರ್ ಕೂಡ ಹೇಳಿಲ್ಲ. ನನ್ನ ಪ್ರಕಾರ ಅಲ್ಲಿ ಆಗಿದ್ದು ದೊಡ್ಡ ಅನ್ಯಾಯನೇ. ನಾನು ಇವತ್ತಿನಿಗೂ ಕೂಡ ಅದ್ರ ಜೊತೆಗೇನೆ ಸ್ಟಿಕ್ ಆಗ್ತಿದ್ದೀನಿ.
ಯಾರ್ಯಾರ ಬಗ್ಗೆ ನೀವು ಯಾರಾದರೂ ನಾನು ಮಾತಾಡಿಲ್ಲ ಅಂತ ಅನ್ಕೊಂತಿದ್ದೀರ ಅಂದರೆ ಇಲ್ಲ ಫ್ರೆಂಡ್ಸ್, ಅಲ್ಲಿ ನೋಡಿ ನೀವೇ ಓಟ್ ಹಾಕಿ ಗೆಲ್ಲಿಸ್ತಂಥ ನಿಮ್ಮ ನಾಯಕರೇ ಯಾರೂ ಮಾತಾಡ್ತಿಲ್ಲ ಅಂದಾಗ ನಾವು ಏನು ಮಾಡೋಕ್ಕಾಗೋದಿಲ್ಲ friends. Again I want to tell you, ತಪ್ಪು ಯಾರ್ದು ಅಂದರೆ ಅಲ್ಲಿನ ಜನರದ್ದು ಮಾತ್ರ. ಎದಕ್ಕಂದರೆ ಅಗೇನ್ ಆ್ಯಂಡ್ ಅಗೇನ್ ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರು, ಅವ್ರೇನು ಮಾತಾಡದೇ ಇರುವಾಗೂ ಹೊಳ್ಳಿ ಮುಳಿ ಹೋಗಿ ಅವ್ರಿಗೆ ಓಟ್ ಹಾಕ್ತೀರಾ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ. ಆ ಕಡೆ ಇರುವಂಥ ಜನ ಯಾರು ಕೂಡ ಮಾತಾಡ್ತಾ ಇಲ್ಲ. ಪೊಲಿಟಿಕಲ್ ಲೀಡರ್ಸ್ ಅದ್ರ ಬಗ್ಗೆ ಒಂದು ವಾಯ್ಸ್ನ ರೇಸ್ ಮಾಡಬೇಕು. ಆ ವಿದ್ಯಾರ್ಥಿಗಳ ಜೊತೆಗೆ ಆಗಿದ್ದು ದೊಡ್ಡ ಅನ್ಯಾಯ. ಆ್ಯಂಡ್ FIR ಹಾಕಿದರೆ ಏನಾಯಿತು ನೋಡಿ, ಅಫ್ಕೋರ್ಸ್ ಆ ಒಂದು FIRಗಳನ್ನು ಆ ಪೊಲೀಸರು ತೆಗಿಬೇಕು, ಮಾಡಿರುವಂಥ ತಪ್ಪುಗಳನ್ನು ಕರೆಕ್ಟ್ ಮಾಡಬೇಕು. ಆಮೇಲೆ ಯಾವ ಒಂದು ಶಾಲೆಯವರು ಈ ಮಿಸ್ಟೇಕ್ ಮಾಡಿದರೆ, ಜಿಲ್ಲಾ ಆಡಳಿತ ಏನು ಮಿಸ್ಟೇಕ್ ಮಾಡಿದೆ ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು. ಆದರೆ ಸರ್ಕಾರ ಇದನ್ನು ಮಾಡ್ತಾ ಇಲ್ಲ ಫ್ರೆಂಡ್ಸ್. ಓಕೆ, ನಾನು ಇದ್ರ ಬಗ್ಗೆ ಡೀಟೇಲಾಗಿ ಮಾತಾಡಿದ್ದೀನಿ, ನೀವು ಬೇಕು ಅಂದರೆ ಅದನ್ನು ವಿಡಿಯೋನ ನೋಡಿ. ಈಗ ಈ ಒಂದು ಕೇಸ್ನಲ್ಲಿ ನಿಮ್ಮ ಅಭಿಪ್ರಾಯ ಏನು? ನಮ್ಮ ದೇಶದೊಳಗೆ ಈ ಒಂದು ವರದಕ್ಷಿಣೆ ಅನ್ನುವಂಥ ಏನು ವ್ಯವಸ್ಥೆ ಇದೆ, ಇದು ಹೋಗಬೇಕು ಅಥವಾ ಮುಂದುವರಿಬೇಕು? ಹೋಗಬೇಕು ಅಂದರೆ ಯಾಕೆ, ಹೋಗಬಾರ್ದು ಅಂದರೆ ಯಾಕೆ ಅನ್ನೋದನ್ನು ಡೀಟೇಲ್ ಆಗಿ ನೀವು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ಬೇಕು. ಅಂದರೆ ನಾನು ನೆಕ್ಸ್ಟ್ ವಿಡಿಯೋಗಳನ್ನ ಮಾಡಿ ನಿಮ್ಮ ಕಮೆಂಟ್ಸ್ಗಳಿಗೆ ನಾನು ಉತ್ತರವನ್ನು ಕೊಡ್ತೀನಿ, ಸೊ that ನಾವು ತಿಳ್ಕೊಬೋದು ಫ್ರೆಂಡ್ಸ್. ನನ್ನ ಉದ್ದೇಶ ಇಷ್ಟೇ, ನಾವು ಇದ್ರ ಬಗ್ಗೆ ಅವೇರ್ನೆಸ್ನ ಮೂಡಿಸೋದ್ರ ಮೂಲಕ ಎಲ್ಲೋ 1% ಯಾರೋ ಒಬ್ಬರು ಬದಲಾವಣೆ ಆದರೂ ಕೂಡ, ಎಲ್ಲೋ ಒಬ್ಬರು ತಿಳ್ಕೊಂಡ್ರೂ ಕೂಡ ಅವರೇನಾದರೂ ಅದನ್ನು ಫಾಲೋ ಮಾಡಿದರೆ ನನಗನ್ಸುತ್ತೆ ಡೆಫಿನೆಟ್ಲಿ ನಾವು ಕೂಡ ಈ ಸಮಾಜಕ್ಕೆ ಏನೋ ಒಂದು ವಿಷಯವನ್ನು ತಿಳಿಸ್ದಾಗ ಹಾಗಾಗುತ್ತೆ. ಹಾಗಾಗಿ ಈ ಒಂದು ಚರ್ಚೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಚರ್ಚೆ ಹೆಂಗಿರಬೇಕು ಅಂದರೆ ಡೆಮೊಕ್ರೆಟಿಕ್ ವೇ, ಪ್ರಜಾಪ್ರಭುತ್ವದ ಒಂದು ದಾರಿ ಒಳಗಿರಬೇಕು. ನಾನು ಏನು ಹೇಳ್ತಾ ಇದ್ದೀನಿ, it's my opinion, ನೀವೇನು ಹೇಳ್ತಾ ಇದ್ದೀರಾ ಅದು ನಿಮ್ಮ ಒಪಿನಿಯನ್ ಮಾತ್ರ ಅಂತ ನಾವು ತಿಳ್ಕೊಬೇಕೇ ಹೊರತು ಹಿಂಗೆ ಹಂಗೆ ಹೇಳಿದ್ರಿ ನೀವು, ಹಿಂಗೆ ಹಂಗೆ ಮಾಡಿದ್ರಿ ನೀವು ಅಂತ ತಿಳ್ಕೊಳಂಗಿಲ್ಲ. ಒಮ್ಮೆ ಬಿಟ್ಟು 10 ಸರ್ತಿ ವಿಡಿಯೋ ಕೇಳ್ರಿ, ಆಮೇಲೆ ಕಮೆಂಟ್ ಹಾಕ್ರಿ. ಸುಮ್ಮನೆ ಏನೇನೋ ರ್ಯಾಂಡಮ್ ಆಗಿ ಕಮೆಂಟ್ ಹಾಕಂಗಿಲ್ಲ. ಭಾಳ ಜನಕ್ಕೆ ನಿಮಗೆ ಅಷ್ಟು ತಾಳ್ಮೆನೂ ಇಲ್ಲ, ವಿಚಾರ ಮಾಡುವ ಶಕ್ತಿನೂ ಇಲ್ಲ. ಸೊ ಇಂಥ ಅನ್ಯಾಯಗಳು ಯಾಕೆ ಆಗೋದಿಲ್ಲ, ಹಾಗೆ ಆಗ್ತವೆ friends. Okay, so comment section ಒಳಗೆ ನನಗೆ ಹೇಳಿ. Thank you so much for watching the video. Bye.